ಗೈಸ್, ಟೈಮು ಒಂದು 6 ಗಂಟೆ ಆಗಕ್ಕೆ ಬಂದೈತೆ. ಬಟ್ ಇನ್ನೂ ಜಿಮ್ಮಲ್ಲಿ ಯಾರೂ ಬಂದಿಲ್ಲ ಗುರು. ನಾನು ಒಬ್ಬನೇ, ಜೊತೆಗೆ ಅಲ್ಲೊಬ್ರು ಟ್ರೈನರು. ನಾನು ನಮ್ಮ ಪ್ರಥಮ್ ಬೇರೆ ಬರ್ತೀನಿ ಅಂತ ಆನ್ the way ಅಂತ ಹೇಳ್ದ. ಅವನು ಬರೋದು ಒಂದು 6:15 ಎಷ್ಟೋ ಆಯ್ತದೆ ಗೈಸ್. ಇವತ್ತು ನಮ್ಮ ವರ್ಕೌಟ್ ಬಂದು ಬೈಸಿಪ್ಸ್ ವರ್ಕೌಟು. ಚಲೋ ಶುರು ಮಾಡೋಣ ಗೈಸ್. ಆ್ಯಕ್ಚುಲಿ ಇವತ್ತು ನಂದು ವರ್ಕೌಟು ಬೈಸಿಪ್ಸು, ಬಟ್ ನಮ್ಮ ಪ್ರಥಮಿಂದ ವರ್ಕೌಟು ಚೆಸ್ಟು. ಇವನು ನಾನು ಚೆಸ್ಟ್ ಹೊಡಿಯೋ ದಿನ ಬೈಸಿಪ್ಸ್ ಮಾಡಿದ್ದ. ಕಮಾನ್ ಬ್ರೋ. ಹಾಂ, ಕರೆಕ್ಟ್ ಆಯ್ತು ಗೈಸ್. ಬರ್ತಾ ಎಷ್ಟು ಕತ್ಲೆ ಐತೆ ನೋಡಿ. ಇವಾಗ ಫುಲ್ಲು ಬೆಳಕು ಆಗ್ತೈತೆ ನಿಧಾನಕ್ಕೆ. ಏದೇಕೋ ಸೂರ್ಯೋದಯ ಆಗ್ತೈತೆ. Guys, welcome back to new vlog guys. ಬೆಳಗ್ಗೆ ಇನ್ನೂ ಒಂದು 5:30 ಹಂಗೆ ಎದ್ಬಿಟ್ಟು ಜಿಮ್ಮಿಗೆ ಬಂದೆ ಗೈಸ್. ನೋಡಿದ್ರಲ್ಲ, ನನ್ನ ರೂಟೀನು ಈಗ ಚೇಂಜ್ ಆಗೈತೆ, ಚೇಂಜ್ ಆಗೈತೆ. ಸಂಜೆ ಹೊತ್ತು ಜಿಮ್ಮಿಗೆ ಹೋಗ್ತಿದ್ದಿದ್ದು ಈಗ ಬೆಳಗ್ಗೆ ಹೊತ್ತು ಹೋಗ್ತಿದ್ದೀನಿ. ಬೆಸ್ಟ್ ಗುರು, ಬೆಳಗ್ಗೆ ಹೊತ್ತು ಹೋದ್ರೇನೆ ಬೆಸ್ಟ್. ಈ ಕಡೆ ಬೆಳಗ್ಗೆ ಬೇಗ ಎದ್ದಂಗೆ ಹೋಗುತ್ತೆ, ಡೇನು ಸಖತ್ತಾಗಿರುತ್ತೆ ನಮ್ಮ ಡೇ. ಹೆಂಗಿತ್ತ ಪ್ರಥಮು? ಆ ಕ್ಲೀನಾಗಿ ಮಾತಾಡು. ಇವಾಗ ಹೋಯ್ತಾ ಒಂದು ಎಳ್ನೀರು ಕುಟ್ಕೊಂಡು ಹೋಗೋಣ ಅಂತ. ಬಟ್ ಎಳ್ನೀರು ಏನ್ ಗುರು ಅಷ್ಟೊಂದು ರೇಟ್ ಆಗೈತೆ, 60 ರೂಪಾಯಿ ಎಳ್ನೀರು ಆಗೈತೆ ರೇಟು. ಕುಡಿಯಕ್ಕೆ ಮನ್ಸಿಲ್ಲ. ನಮ್ ಪ್ರಥಮ ಏನೋ 40 ರೂಪಾಯಿ ಅಲ್ಲಿ ಎಲ್ಲ ಸಿಗುತ್ತೆ ಅಂದ. ಈಗ ಅಲ್ಲಿಗೆ ಹೋಗ್ಬೇಕಾ? ಟ್ಯೂಷನ್ ಅಲ್ಲ ನೀನ್ ಹೇಳಿದ್ದು. ಅಣ್ಣ, ಗಂಜಿ ಐತೆ ಅದ್ರಲ್ಲಿ. ಗೈಸ್, ನಮ್ ಪ್ರಥಮ ಜಾಲೇನ್ ಇಂಪ್ರೂವ್ ಆಗುತ್ತೆ ಅಂತ ಸ್ಟ್ರಾ ತಗೋತಾನೆ. ನಿಬ್ಬ.
ನೋಡಕ್ ಸಣ್ಣ ಐತೆ ನೋಡಿ.
ಅಲ್ಲ, ಚೆನ್ನಾಗೈತೆ ಎಳ್ನೀರು. ಗೈಸ್, ಇಲ್ಲಿ ಎಳ್ನೀರು ಕುಡ್ದಾಯ್ತು. ಆ್ಯಕ್ಚುಲಿ ಈ ಅಂಕಲ್ ಹೇಳ್ತಿದ್ರು, ನಿನ್ನೆ ಯಾರೋ ಒಬ್ಬ 4 ಎಳ್ನೀರು ತಗೊಂಡು ಬರೀ 6 ರೂಪಾಯಿ ಫೋನ್ ಪೇ ಮಾಡೋಣಂತೆ. ನೋಡಿ ಎಂಥ ಹಲ್ಕಡ್ಗಳು. ಅಜ್ಜಿ ದುಡ್ಡಿಲ್ಲ ಅಂದ್ರೆ ಮುಚ್ಕೊಂಡು ಮನೆಗೆ ಹೋಗಿ ನೀರು ಕುಡಿಬೇಕು, ಅದ್ಬಿಟ್ಟು ಇಂಥ ಹಲ್ಕ ಕೆಲಸ ಎಲ್ಲ ಮಾಡಬಾರ್ದು ಗುರು. ಸೊ ಪಾಪ ಅವ್ರು ಹಂಗೆ ಹೇಳ್ತಿದ್ರು. ನಾನು ಸುಮ್ಮನೆ ಕೇಳಿದೆ, ಅಣ್ಣ ಫೋನ್ ಪೇ ಐತಾ ಅಂತ ಕೇಳಿದೆ. ಹ್ಞೂ ಐತೆ ಅಂದ್ಬಿಟ್ಟು ಆ ಸ್ಟೋರಿನ ಹೇಳ್ತಿದ್ರು, ಹಿಂಗೆ ಯಾವನೋ ಒಬ್ಬ ನಿನ್ನೆ ಹಿಂಗೆ ಹಿಂಗೆ ಮಾಡ್ದ ಅಂತ. ಏನ್ ಮಾಡೋದು ಹೇಳಿ, ಇಂಥವ್ರು ಇರ್ತಾರೆ ನಮ್ಮ ಸುತ್ತಮುತ್ತ, ಅದಕ್ಕೆ ಕೇರ್ಫುಲ್ ಆಗಿರ್ಬೇಕು. ಗೈಸ್, ನಮ್ ಪ್ರಥಮ್ ಒಂದು ಬೈಕ್ ತಗತ್ತಾನೆ, ಅದು ಯಾವ ಬೈಕ್ ಅಂತ ಕಮೆಂಟ್ ಮಾಡಿ. ಅಲ್ಲ ಪ್ರಥಮ ಒಬ್ನೇ ತಡಿ, ಒಬ್ನೇ ಮಗ ಬೇರೆ. ಸರಿ, ನನ್ ಹಾ.
ನೀನು
ಹಾ,
1 ಲಕ್ಷದ ಆಕ್ಸೆಸರೀಸ್ ಬೇರೆ.
ನೀನೀಗ ತಗತಿರೋದು ಎಷ್ಟು ಲಕ್ಷದ? 7 ಲಕ್ಷದ, 8 ಲಕ್ಷದ ಬೈಕ್? ಅದ ಕವಾಸಕಿಲ್ ತಗತಾನೆ, ಗೆಸ್ ಮಾಡಿ ಅದ್ ಯಾವ್ದು ಅಂತ. ಆದ್ರೆ ವ್ಲಾಗಲ್ಲೆಲ್ಲ ಹೇಳ್ಬೇಡ ಅಂತ ಹೇಳ್ದ, ಬಟ್ ಅದಕ್ಕೆ ಬಟ್ ನಾವು ಗೊತ್ತಲ್ಲ, ಕದ್ದು ಮುಚ್ಚಿ ಏನಿಲ್ಲ ವ್ಲಾಗಲ್ಲೆಲ್ಲ. ಮನೆ ಕಡೆಗೆ ಬಂದೆ. ಮೋಸ್ಟ್ಲಿ ನಮ್ಮಪ್ಪ ಇನ್ನೂ ಚಾರ್ಲಿನ ಇಟ್ಕೊಂಡಿಲ್ಲ ಅನ್ಸುತ್ತೆ, ಅದಕ್ಕೆ ಹಿಂಗೆ ಸೌಂಡ್ ಕೊಡ್ತಾವನೆ ನೋಡಿ, ಕೇಳಿಸ್ಕೊಳ್ಳಿ. ಚಾರ್ಲಿ, ಚಾರ್ಲಿ, ಗುಡ್ ಮಾರ್ನಿಂಗ್ ಅಮ್ಮ.
ಹ್ಞೂ, ಗುಡ್ ಮಾರ್ನಿಂಗ್.
ಯಾಕಮ್ಮ ಕನ್ಸೇನಾರು ಬಿದ್ದಿತ್ತಾ?
ಏನಕ್ಕೆ?
ಗುಡ್ ಮಾರ್ನಿಂಗ್ ಅಂದ್ರೆ ಖುಷಿ ಖುಷಿಯಿಂದ ವಿಶ್ ಮಾಡ್ಬೇಕು. ಬೆಳಗ್ಗೆ ಒಳ್ಳೆ ಸೋ ಅನ್ನಂಗೆ ವಿಶ್ ಮಾಡ್ತೀಯ ಎಲ್ಲ. ತಿರ್ಗಿ ಹೇಳಮ್ಮ ಗುಡ್ ಮಾರ್ನಿಂಗ್ ಅಂತ.
ಏನಂತ? ಹೇಳಿದ್ನಲ್ಲ ಗುಡ್ ಮಾರ್ನಿಂಗ್.
ಕ್ಲೀನಾಗಿ ಹೇಳಮ್ಮ. ಗೈಸ್, ನಮ್ಮಮ್ಮ ಬೇಜಾರು ಮಾಡ್ಕೊಂಡವ್ರೆ ಗೈಸ್. ಅದು ಏನಕ್ಕೆ ಅಂತ ನಾನು ನಿಮಗೆ ಆಮೇಲೆ ಅಂದರೆ ಸಂಜೆ ಹಂಗೆ ಹೇಳ್ತೀನಿ. ಅಲ್ಲಿವರೆಗೆ ವ್ಲಾಗ್ ಕಂಪ್ಲೀಟ್ ಆಗಿ ನೋಡಿ ಗೈಸ್. ಬೆಳಗ್ಗೆ ಹಾಲು ಕುಟ್ಕೊಂಡು ಹೋದೆ ನನ್ನ ಗ್ಲಾಸ್ ಅಮ್ಮ.
ನೋಡಿದೆ.
ನೀವು ಚಾಲಿ ನಿನ್ನ ಇಟ್ಕೊಂಡಿಲ್ವಾ ಗೈಸ್? ಬೆಳಗ್ಗೆ ಒಂದು 9:30 ಕಾಲೇಜ್ ಇರೋದ್ರಿಂದ ಎಷ್ಟು ಫ್ರೀ ಆಗ್ತೈತೆ ಅಂದರೆ ಮಾತ್ರ ನೋಡಿ, ಈಗ ಆರಾಮಾಗಿ ಜಿಮ್ಮಿಗೆಲ್ಲ ಹೋಗ್ಬಿಟ್ಟು ಆರಾಮಾಗಿ ಬಂದು ರೆಡಿಯಾಗಿ ಕಾಲೇಜ್ಗೂ ಹೋಗಿ ಬರ್ಬೋದು. ಏಯ್ ಚಾರ್ಲಿ, ಆ ಕಡೆ ಹೋಗು. 1 kg ಅಕ್ಕಿ ಹಿಟ್ಟು, 1 kg ಟೊಮೊಟೊನಾ? ಎಷ್ಟಾಯ್ತು? ಸ್ನಾನಕ್ಕಾದ್ರೂ ಹೋಗ್ತೀನಿ ಕಣಮ್ಮ. ಸ್ನಾನ ಎಲ್ಲ ಆಯ್ತು, ಬನ್ನಿ. ನಮ್ಮಮ್ಮ ತಿಂಡಿಗೆ ಬೇರೆ ರೆಡಿ ಮಾಡೋರಂತ. ಅಮ್ಮ, ಸಾಂಬಾರೇನೋ ಇಟ್ಟಿದೆಯಲ್ಲ, ಆಫ್ ಮಾಡ್ಲಾ? ಗೈಸ್, ನಮ್ಮಮ್ಮ ರೊಟ್ಟಿ ರೆಡಿ ಮಾಡಿಬಿಟ್ಟು ಪ್ಲೇಟಿಗೆ ಹಾಕಿಲ್ಲ, ಹೆಂಗಿಟ್ಟವ್ರು ನೋಡಿ ಇಲ್ಲಿ. ನಾನೇನೋ ಟೊಮೊಟೊ ಗೊಜ್ಜು ಏನಾದರೂ ಮಾಡ್ತಾರೆ ಅನ್ಕೊಂಡ್ರೆ ನೋಡಿದ್ರೆ ಚಟ್ನಿ ಮಾಡೋರಪ್ಪ. ಗೈಸ್, ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದೆ. ಇಲ್ಲಿ ಅಡುಗೆ ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಏನೋ ಮಾಡ್ತಾವ್ರೆ, ಮೋಸ್ಟ್ಲಿ ಬೀಟ್ರೋಟ್ ಪಲ್ಯ. ಹಾಂ, ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಪಲ್ಯ ಮಾಡ್ತಾರಂತೆ ಗೈಸ್. ಗೈಸ್, ಮನೆ ಹತ್ರಕ್ಕೆ ಏನೋ ಪ್ರಾಡಕ್ಟ್ ಏನೋ ಬಂದೈತೆ.
ಬಂದಿಲ್ಲ, ರಿಟರ್ನ್ ಹಾಕ್ತಾ ಇರೋದು.
ರಿಟರ್ನಾ? ಹಾಂ ಹಾಂ.
ಬಿಡು.
ಏನಮ್ಮ ರಿಟರ್ನು? ಹಾಂ, ಏನು ಹೇಳು?
ಏನು? ಬಾಕ್ಸ್ ಇದು.
ಹಾಂ
ಯಾವ ಬಾಕ್ಸ್?
ಗೈಸ್, ನಮ್ಮಮ್ಮ ಯಾಕೋ ಬೆಳಿಗ್ಗೆಯಿಂದ ಫುಲ್ ಸಿಟ್ಟಲ್ಲವ್ರೆ. ನಾನು ಎಷ್ಟು ಪ್ರಯತ್ನ ಮಾಡ್ತಿದ್ದೀನಿ ಅಂದರೆ ಮಾತಾಡ್ಸೋಕ್ಕೆ, ನೋಡಿ ಕ್ಲೀನಾಗಿ ರೆಸ್ಪಾನ್ಸೇ ಮಾಡ್ತಿಲ್ಲ.
ಬಿಡು ಬಿಡು.
ಏನಕ್ಕೆ ಗೊತ್ತಾ ಗೈಸ್? ಅಮ್ಮ ಹೇಳಲ್ಲ ರೀಸನ್ನು?
ಏನಕ್ಕೆ ಹೇಳ್ತೀಯ?
ಹಾಂ,
ಏನಕ್ಕೆ ಹೇಳ್ತೀಯ ಹೇಳು. ಅದು ಹೇಳಿದ್ರೆ ನಾನು ಉಗಿತೀನಿ ಮಕ್ಕಳು ಮಕ್ಕಳು. ನಂಗೆ ಇದು ಮಾಡಬೇಡ. ನೀನು ಮಾಡೋದಾರೆ ಮಾಡು ವೀಡಿಯೋನ ಚಿರು, ಇಲ್ದಾದ್ರೆ ಬಿಟ್ಬಿಡು. ಬಿಡು, ಹೋಗ ಕಡೆ.
ವೈಡ್ ಆ್ಯಂಗಲಿಂದ ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತಾ?
ಹ್ಞೂ, ಬಿಡು ಬಿಡು. ಹ್ಞೂ, ಬಿಡು, ತೆಗಿ.
ಗೈಸ್, ನಿನ್ನೆ ಹಂಗೆ ನಮ್ಮಪ್ಪ ನಾಳೆ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಐತೆ ಹೋಗು ಅಂತ ಹೇಳಿದ್ರ. ಆದರೆ ಇವಾಗ ನೋಡಿದ್ರೆ ಅವರೇ ಬ್ಯಾಂಕಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದವ್ರೆ.
ನೀನು ಬರೋದು ಲೇಟ್ ಆದರೆ ಮತ್ತೆ ಇನ್ನೇನು ಮಾಡೋದು? ನಂಗೆ ಗೊತ್ತಿಲ್ಲ ನಿಂಗೆ ಮಧ್ಯಾಹ್ನ ಮೇಲೆ ರಜಾ ಇದೆ ಅಂತ.
ಹೇಳಿದ್ನಲ್ಲ ನಿನ್ನೆನೆ ಮಧ್ಯಾಹ್ನ ರಜಾ ಅಂತ, 1 ಗಂಟೆ.
ನಾ ಮರ್ತೆ. ಅದು ರಜಾ ಅನ್ನೋದು ಗೊತ್ತಿದ್ದಿದ್ರೆ ನಿನ್ನೆ ಕಳಿಸುವೆ.
ಬಿಡಿ ಇವಾಗ ಇನ್ನೇನಾಯ್ತಲ್ಲ.
ಇರಲಿ.
ಗೈಸ್, ನಮ್ಮಮ್ಮ ಊಟಕ್ಕೆಲ್ಲ ರೆಡಿ ಮಾಡ್ತವ್ರೆ. ಬೀಟ್ರೋಟ್ ಪಲ್ಯ ಜೊತೆಗೆ ಯಾವ ಸಾಂಬಾರಮ್ಮ?
ನುಗ್ಗೆಕಾಯಿ.
ನುಗ್ಗೆಕಾಯಿ ಮೊಸರೈತಾ?
ಇಲ್ಲ.
ಇದು ಪಪ್ಪ ಇದು ಕುಡಿತೈತಾ ಇದು ಸಾಫಿ? ಹಾಂ ಗೈಸ್, ನಮ್ಮ ಅಪ್ಪ ಸ್ಟಾರ್ಟಿಂಗಿಗೆ ತಂದಿದ್ರು, ಕುಡಿತಿದ್ರು ಸ್ಟಾರ್ಟಿಂಗು. ಆಮೇಲೆ ಜೋಶ್ ಹೋಯ್ತೋ ಏನೋ ಬಿಟ್ರು. ಈಗ ನೋಡಿ ಹಿಂಗೆ ಊಟ ಮಾಡಿಬಿಟ್ಟು ನಜ್ಜಿ ಸರಿಯಾಗಿ ಒಂದು 2 ಅವರ್ಸ್ 3 ಅವರ್ಸ್ ಮಲಗಿದ್ದೆ. ಆಮೇಲೆ ಮನೆ ಹತ್ರ ನಮ್ಮ ಸಾತ್ವಿಕ್ ಬಂದ, ಬಾ ಎಲ್ಲಾರು ಹೋಗ್ಬಿಟ್ಟು ಬರೋಣ ಅಂತ ಅವ್ನು ಬೈಕ್ ತಗೊಂಡು ಬಂದಿದ್ದ. ಸರಿ ಬಾ ಅಂದ್ಬಿಟ್ಟು ಎಲ್ಲಿಗೆ ಹೋಗ್ತಿದೀವಿ ಅಂದರೆ ಈಗ ಟಾಮ್ ಬ್ರಿಡ್ಜಿಗೆ ಕಡೆ ಈಗ ಹೋಗ್ತಿದೀವಿ ಗೈಸ್. ಕ್ಲೀನಾಗಿ ಸನ್ಸೆಟ್ ಏನಾದ್ರು ನೋಡ್ಕೊಬಿಟ್ಟು ಬರೋಣ ಅಂತ. ಗೈಸ್ ಆ್ಯಕ್ಚುಲಿ ಈ ಸಮ್ಮರ್ ಟೈಮಲ್ಲಿ ಸನ್ಸೆಟ್ ಆಗೋದು ಕ್ಲೀನಾಗಿ ಸಕ್ಕದಾಗಿ ಕಾಣುತ್ತೆ. ಅದಕ್ಕೆ ಈ ಸ್ಪಾಟಿಗೆ ಈಗ ಬಂದಿದೀವ. ಆದರೆ ಟೈಮ್ ನೋಡಿದ್ರೆ ಒಂದು 6 ಗಂಟೆಗೆ ಒಂದು 7 ನಿಮಿಷ ಐತೆ, ಬಟ್ ಇನ್ನೂ ಸನ್ಸೆಟ್ ಆಗಿಲ್ಲ. ನೋಡಿ ಇಲ್ಲಿ ಸೂರ್ಯ ಇನ್ನೂ ಅಲ್ಲೈತೆ. ಬಟ್ ಇನ್ನೂ ಒಂದು 6:15 6:30, 6:15 ಅನ್ನೋದಕ್ಕಿಂತ ಒಂದು 6:30 ಅಷ್ಟೊತ್ತಿಗೆ ಇನ್ನೂ ಸಕ್ಕದಾಗಿ ಕಾಣುತ್ತೆ. ಅಲ್ಲಿವರ್ಗ ಇಲ್ಲ ಏನು ವೆಯ್ಟ್ ಮಾಡೋಣ ಏನು ಸನ್ಸೆಟ್ ಆಗೋರ್ಗು.
ಎಲ್ಲಿಗೆ?
ಗೈಸ್ ಆ್ಯಕ್ಚುಲಿ ಇಲ್ಲಿ ಟೈಮ್ ಲ್ಯಾಪ್ಸಿಗೆ ಇದು ಫೋನ್ ಇಡ್ಬೋದಿತ್ತು, ಬಟ್ ಎಲ್ಲಿಡೋಣ ಹೇಳಿ? ಅಕಸ್ಮಾತ್ ಟ್ರೈಪಾಡ್ ತಂದಿದ್ರು ಒಂಥರ ಭಯ ಆಗೋರು. ಸುಮ್ಮನೆ ಗಾಳಿಗೆ ಎಲ್ಲರೂ ಬಿದ್ಗಿದ್ದು ಹೋದ್ರೆ ರಿಸ್ಕು ಸುಮ್ಮನೆ. ಗೈಸ್ ಇಲ್ಲಿ ಬ್ರಿಡ್ಜ್ ಮೇಲೆ ನಿಂತು ಬೋರ್ ಆಯ್ತಾ, ಅದಕ್ಕೆ ಈಗ ಇಲ್ಲಿ ಕೆಳಗಡೆ ಹೋಗೋಣ ಅಂತ. ಇವನ್ ಸಾತ್ವಿಕ್ ಏನಾಗ ಬೈಕ್ ಇಲ್ಲಿ ಕೆಳಗಡೆ ಇಳಿಸ್ತಾನಂತೆ. ಇಲ್ಲ ಅಲ್ಲ, ಅಲ್ಲಿ ಅಲ್ಲಿ ಇಳ್ಸಕ್ಕಂತಾನೆ ಜಾಗ ಮಾಡೋರೆ ನೋಡಿ ಇಲ್ಲಿ ಅಲ್ಲಿ. ಬಟ್ ಇಲ್ಲಿ ಇಳ್ಸಕ್ ಸ್ವಲ್ಪ ಹಿಂಸೆ. ಇಲ್ಲಿಗೆ ಬಾ, ಇಲ್ಲಿಗೆ ಹಿಂಗ್ ಬಾ, ಈ ಕಡೆಯಿಂದ ಹತ್ಸು. ತಡಿ ಬಂದೆ. ಗೈಸ್ ಇಲ್ಲಿ ಕೆಳಗಡೆ ಇಲ್ಲಿ ಕೆರೆ ಹತ್ರ ಬಂದಿದೀವಿ ನೋಡಿ. ಈ ಸ್ಪಾಟ್ ಎಷ್ಟು ಸಖತ್ತಾಗೈತೆ, ಸಖತ್ತಾಗಿ ಕಾಣ್ತೈತೆ. ಅಲ್ಲಿ ನೋಡಿ ಇಲ್ಲಿ ಹುಡುಗರು ಈ ಕಡೆ ಸೈಡ್ ಕುತ್ಕೊಂಡು ಕಾಲು ಹಾಕೊಂಡು ಕೂತವ್ರೆ. ಹಾಂ ಗೈಸ್ ಇವಾಗ ಟೈಮ್ ಲ್ಯಾಪ್ಸನ್ನ ಇಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಚೆನ್ನಾಗಿ ಬರುತ್ತೆ ಇಲ್ವೋ ಗೊತ್ತಿಲ್ಲ. ಬನ್ನಿ ಇಡೋಣ ಇಲ್ಲಿ ಈ ಬೈಕ್ ಮೇಲೆ ಎಲ್ಲರೂ ಇಡೋಣ.
Confused. You gotta work to call me your own.
Guys ಕ್ಲೀನಾಗಿ ಪ್ರಾಪರಾಗಿ ಸನ್ಸೆಟ್ ಆಗುತ್ತೆ ಅನ್ಕೊಂಡ್ರೆ ನನ್ನ ಮಗನ ಕ್ಲೀನಾಗಿ ಆಗಲೇ ಇಲ್ಲ ಗುರು. ಒಂದೊಂದು ಟೈಮು ಈ ಎಲ್ಲರೂ ಹೊರಗಡೆ ಹೋಗಿರ್ತೀವಲ್ಲ, ಈ ಕಾರಲ್ಲಿ ಎಲ್ಲರೂ ಹೋಗಿ ಬರ್ತಿರ್ಬೇಕಾದ್ರೆ ಮಾತ್ರ ಕ್ಲೀನಾಗಿ ರೌಂಡಾಗಿ ಕಾಣ್ತಿರುತ್ತೆ. ಇವಾಗ ನೋಡಿ ಫುಲ್ಲು ಫೇಡ್ ಆಗೈತಪ್ಪ. ಇರಲಿ ಬಿಡಿ. ಆ್ಯಕ್ಚುಲಿ ಕ್ಲೀನಾಗಿ ಟೈಮ್ ಲ್ಯಾಪ್ಸ್ ಏನು ಅಷ್ಟೊಂದು ಏನು ಕ್ಲೀನಾಗಿ ಏನು ಆಗಿಲ್ಲ ಅಂತ ಅನ್ಕೋತೀನಿ. ಏನಕ್ಕಂದ್ರೆ ನಾನು ಒಂದ್ಸಲ ನೋಡಿದ್ನಲ್ಲ, ಬರೀ ನಾವಿಲ್ಲಿ ಮಾಡೋ ಆ್ಯಕ್ಷನ್ಸ್ ಮಾತ್ರ ಕ್ಲೀನಾಗಿ ಆಗೈತೆ ಅಷ್ಟೇ. ಆಯಿತು ಟೈಮು 6:25.
ತಡಿ ತಡಿ, ಈ ಟೈಮಿಗೆ ಅಲ್ಲಿ ಬರ್ಬೇಕಿತ್ತು, ಅಲ್ಲಿ ಏನು ಇರಬಾರ್ದಿತ್ತು.
ಸಕ್ಕಲ
ಬೀಚ್ ಟೈಮಲ್ಲೆಲ್ಲ ಸಖತ್ತಾಗಿರೋದು. ಬೀಚ್ ಅಂತ
ಇವಾಗ ಸಕ್ಕದಾಗಿ ಕಾಣ್ತೈತೆ.
ಬೀಚ್ ಕಡೆ ಹೋದ್ರೆ ಅದೇನಿಲ್ಲ, ಅದು ಬೆಟ್ಟ ಹಂಗೈತೆ ಒಳ್ಳೆ. ಇದು ತಿರುಪತಿ ಇದೈತಲ್ಲ, ಸೇಮ್ ತಿರುಪತಿದು ಸ್ಟ್ಯಾಚು ಮಲಗಿರುತ್ತಲ್ಲ.
ಫುಲ್ ಕೋರ್ ಅಡ್ವೆಂಚರ್ ಮಾಡೋಣ.
ಏನ್
ಇಲ್ಲೇ ಲೆಫ್ಟಿಗೆ ಇಳ್ಸು. ಗೈಸ್ ಹಂಗೆ ಆನ್ the way ಬರ್ತಿರ್ಬೇಕಿದ್ರೆ ಪಾಪ ಈ ಹುಡುಗ ಪೆಟ್ರೋಲ್ ಖಾಲಿಯಾಗಿ ಗಾಡಿನ ದೂಕೊಂಡು ಹೋಗ್ತಿತ್ತ. ನಾನು ಮತ್ತೆ ಸಾತ್ವಿಕ್ ಹಂಗೆ ಟೋ ಮಾಡೋಣ ಅಂದ್ಬಿಟ್ಟು ಆ ಹುಡುಗನು ಬಾ ಬ್ರೋ ಹಂಗೆ ಅಲ್ಲೇ ಮುಂದೆ ಪೆಟ್ರೋಲ್ ಬಂಕ್ ಇತ್ತು, ಅಲ್ಲಿವರೆಗೆ ಟೋ ಮಾಡ್ತೀವಿ ಅಂದ್ಬಿಟ್ಟು ಗಾಡಿನ ಈಗ ಟೋ ಮಾಡ್ತಿದೀವಿ.
Okay bro, it's okay. Guys, ಮೋಡ ನೋಡಿ ಗೈಸ್, ಹೆಂಗಾಗೈತೆ ಅಂದರೆ ಫುಲ್ಲು ಮೋಡ ಆಗೈತೆ. ಮೋಸ್ಟ್ಲಿ ಆ ಕಡೆ ಸೈಡು ಮಳೆ ಬರ್ತೈತೆ ಏನೋ. ನೋಡಿ ಅಲ್ಲಿ ಫುಲ್ಲು ಮೋಸ್ಟ್ಲಿ ಮಳೆ ಬರಂಗೆ ಕಾಣಿಸ್ತಿದೆ, ಬಟ್ ಗೊತ್ತಾಗ್ತಿಲ್ಲ ನಂಗಂತೂ. ಮಧ್ಯಾಹ್ನ ಎಲ್ಲ ಚೆನ್ನಾಗೇ ಬಿಸಿಲಿತ್ತು, ಇವಾಗ ಸಂಜೆ ಆಗ್ತಿದ್ದಂಗೆ ಚೆನ್ನಾಗೇ ಮೋಡ ಆಗೈತೆ. ಈಗ ಮನೆಗೆ ಬಂದಾದ್ಮೇಲೆ ಸ್ವಲ್ಪ ತಂಗಿ ಈಗ ವಾಕ್ ಮಾಡ್ತಾ ಇದ್ನ ಟೆರೆಸ್ ಮೇಲೆ ಸಾಂಗ್ ಹಾಕೊಂಡು. ಗಾಳಿ ಗಾಳಿ ನೋಡ್ರಿ ಗೈಸ್, ಇಲ್ಲಿ ಕ್ರೇಜಿ ಮಾತ್ರ. ಆಹಾ, ತಣ್ಣ ಗಾಳಿ ಹೊಡಿತೈತೆ. ಅಲ್ಲೆಲ್ಲ ಮಣ್ಣೆಲ್ಲ ಫುಲ್ಲು ಎದಳ್ತೈತೆ ಅಲ್ಲೆಲ್ಲ. Crazy crazy.
ರೋಡಿಂದ ಆ ಕಡೆ ಮಳೆ, ಈ ಕಡೆ ಮಳೆನೇ ಇಲ್ಲ ಒಂದು.
ಹೌದಾ? ಈಗ ಅದೇ ಇಲ್ಲಿ ಬರೀ ಗಾಳಿ ಕಣ, ಸಕ್ಕತ್ ಗಾಳಿ. ಅಲ್ಲೆಲ್ಲ ಫುಲ್ ಮಳೆನಾ ಫುಡ್ಕೋರ್ಟ್ ಕಡೆ?
ಹಿಂಗ್ ನಿಲ್ತು, ಅದಕ್ಕೆ ಈ ಕಡೆ ಬಂದೆ.
ಗೈಸ್, ಮನೆ ಹತ್ರಕ್ಕೆ ನಮ್ ಶರತ ಬಂದವನೆ, ಡ್ಯೂಕ್ ತಗೊಂಡ್ ಬಂದವನೆ. ಅದು ಹಿಂಗೆಲ್ಲ ಮೋಡ ಎಲ್ಲ ಆಗ್ತೈತಾ, ಗುಡುಗೆಲ್ಲ. ಅಲ್ಲ, ಇದು ಎಲ್ಲಿಗೆ ಹೋಗಿದ್ದೆ ಒಬ್ನೇ?
ನಾವು ಸ್ಕೂಟಿ ತಗೊಂಡ್ ಬಂದಿದ್ದ.
ಎಷ್ಟು ಜೋರ ಗಾಳಿ ಬೀಸ್ತು ಅಂದ್ರೆ.
ಸುಮ್ಮನಿರಂಗ ಹೊಡಿಬಾರ್ದು.
ಗೈಸ್, ನಮ್ಮಮ್ಮ ಟೀ ಮಾಡ್ಕೊಡ್ಲಾ ಅಂತ ಕೇಳಿದ್ರು ಗುರು ನಜ್ಜಿ, ನಾನೇ ಬೇಡ ಅಂತ ಅಂದೆ. ಆ ಗಾಳಿ ಜೋರಾಗಿ ಗಾಳಿ ಎಲ್ಲ ಬರ್ತಿರ್ಬೇಕಾರೆ ಆ ಗಾಳಿ ಜೊತೆಗೆ ನಾನು ಟೀ ಕುಡಿಬೇಕಿತ್ತು, ಸಕ್ಕದಾಗಿರೋದು. ಗೈಸ್, ಸತ್ಲಾಗಿ ವ್ಲಾಗ್ ಎಂಡ್ ಮಾಡೋಣ ಗೈಸ್. ನಾಳೆ ಬೇರೆ ಬೆಳಗ್ಗೆ ಬೇಗ ಎದ್ದೇಳ್ಬೇಕು ಗೈಸ್. ಇಲ್ಲರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ ಗೈಸ್. ವ್ಲಾಗ್ ಬೇರೆ ಎಡಿಟ್ ಮಾಡಬೇಕು. Thank you for watching, take care, tata.